ಎಲ್ಲ ಅಭಿಮಾನಿ ಕೆನಡ ಮನ್ಸುಗಳಿಗೆ ನಮಸ್ಕಾರ ನನ್ನ ಮಾಧ್ಯಮ ಮಿತ್ರರಿಗೆ ಹಿರಿಯರಿಗೆ ಮತ್ತೆ ಪ್ರಧಾನವರಿಗೆ ನನ್ನ ಪ್ರೀತಿಯ ಸ್ನೇಹಿತನಿಗೆ ಚಟುವ ನಮಸ್ಕಾರ ಮುಂತಾದ ನಮ್ಮ ಅತ್ತಿಗೆ ನಮಸ್ಕಾರ ನಾನು ಆಕ್ಚುಲಿ ನಿಮ್ಮ ಹೆಸರು ಪಾಟೀಲ್ ಅಂತ ಮುಟ್ಟಿದ್ದೆ ಅಂದ್ರೆ ಕಡೆ ಪಾಟೀಲ್ ಅಂತ ಹೇಳ್ತಾರೆ

ಯೂಜಲಿ ಇಲ್ಲೇ ಮಗ್ಲ ಮಗ್ಲೇ ಬಂದಿರ್ತಾರೆ ಮೂರ್ ವರ್ಷ ಆಗಿರತ್ತೆ ನಾಲ್ಕು ವರ್ಷ ಆಗಿರತ್ತೆ ನಂಗೆ ಕನ್ನಡ ಗೊತ್ತಿಲ್ಲ ಕನ್ನಡ ಗೊತ್ತಿಲ್ಲ ಅಂತ ಬೇಡ ಹಂಗ ಮಾತಾಡಿರ್ತಾರೆ ಚಂದ ಮಾತಾಡ್ರಿ ಥ್ಯಾಂಕ್ ಯು ಬಹಳ ಜನ ಕನ್ಸಿ ಕಟ್ಕೊಂಡು ಬೆಂಗಳೂರಿಗೆ ಕೊಡ್ತಾರ ದುಡಿಯಕ್ ಬರ್ತಾರ ಕೆಲವೇ ಕೆಲವು ಜನಕ್ಕೆ ಅವಕಾಶ ಸಿಗ್ತೈತಿ ಕೆಲವ ಕೆಲವು ಜನಕ್ಕೆ ಗುರುಸ್ಕೊಳ್ಳೋಕೆ ಕೆಲವೇ ಕೆಲವು ಜನಕ್ಕೆ ಒಂದು ಸ್ಟಾಂಡಮ್ ಅಂತ ಸಿಗ್ತೈತಿ ಅದ್ರಿಂದ ಬಹಳ ಹೊಟ್ಟೆ ಹಸ್ಕೊಂಡಿರುವಂತಹ ರಾತ್ರಿಗಳು ಇರ್ತವೆ ಹೊಟ್ಟೆ ದಿನಗಳು ದಿನಗಳಿರ್ತವೆ ಎಫರ್ಟ್ಸ್ ಇರ್ತವೆ ಎಮ್ಯುಲೇಷನ್ಸ್ ಇರ್ತವೆ ಅದನ್ನೆಲ್ಲ ದಾಟ್ ಗಳನ್ನ ನಮ್ಗೆಳೆಯಾಗಿ ಮಟ್ಟಕ್ಕೆ ನನಗೆ ಬಹಳ ಹೆಮ್ಮೆ ಆಯ್ತು ನಾನು ಬಾಗಲಕೋಡಿಂದ ಇಳಗಲ್ನಾಗ ಇಳಗಲ್ಲಿಂದ ಫಸ್ಟ್ ಕ್ಯಾಂಪಸ್ ಒಂದು ಕ್ಯಾಂಪಸ್ ಹತ್ಕೊಂಡ ಬಂದವ್ರು ನಾನು ನನ್ನ ಮೊದಲನೇ ದಿವಸದಿಂದ ನನ್ನ ಮೊದಲ ಹೆಜ್ಜೆಯಿಂದ ಗೆಳೆಯ ನನ್ನ ಜೊತೆಗೆ ಅದರ ನಾ ಇವತ್ತು ಸ್ವಲ್ಪ ಪರಿಚಯ ಇರಬೇಕು ಮಂದಿಗೆ ಇನ್ನ ಬಹಳ ಸ್ಪರ್ಶ ಆದ್ರು ನಾ ನಿನ್ನ ನಿನ್ನ ಒಂದು ಸಹಕಾರ ನಿನ್ನ ಒಂದು ಒಲವನ್ನ ಯಾವತ್ತೂ ಮರೆಯೋದಿಲ್ಲ ಇವರು ಆಲ್ವೇಸ್ ಮೈ ಡಾರ್ಲಿಂಗ್ ಲವ್ಲಿ ಅಂದ ಟೈಟಲ್ ಆಕ್ಚುಲಿ ಪಿಕ್ಚರ್ ಇಟ್ಟಿಲ್ಲ ಅದು ಅವಂಗೆ ಇಟ್ಟಿರೋದು ನಾವು ಪೂರ್ತಿ ಪ್ರೀತಿ ತುಂಬಿದ ಮನುಷ್ಯ ಬಾರಸ್ ಬಾರಸ್ ಒಳ್ಳೇದಾಗ್ಲಿ ಎರಡ್ ಸಾವಿರ ಹದಿನೆಂಟರಾಗ ಎರಡು ಪಾತ್ರಗಳು ಬಹಳ ಫೇಮಸ್ ಅದು ಬಹಳ ಕೋಟಿ ಕೋಟಿ ಅನ್ಗಲೆ ಜನರ ಉದ್ಯಾನ ಆಗಿದ್ವು ಡಾಲಿ ಮತ್ತೆ ಚಿಟ್ಟೆ ಅಂತ ಈಗ ಮತ್ತಿಬ್ರು ಆದ್ರೆ ಹದಿನಾಲ್ಕನೇ ತಾರೀಕಿಗೆ ಲವ್ಲಿ ಮತ್ತೆ ನನ್ನ ಇನ್ನೊಬ್ಬರು ಪಿಕ್ಚರ್ಗೂ ಒಳ್ಳೇದಾಗ್ಲಿ ಈ ಸರಿ ಬಾಕ್ಸ್ ಆಫೀಸ್ ನಲ್ಲಿ ಊಟ ಮಾಡಲಿ ಕೋಟಿ ಕೋಟಿ ಕಳಿಸ್ಲಿ ಲವ್ಲಿ ಚಿತ್ರ ತಂಡಕ್ಕೆ ಶುಭಾಶಯ ನಮ್ಮ ಚೇತನ್ ಅವರಿಗೆ ನಿರ್ಮಾಪಕರಿಗೆ ಪಾಟೀಲ್ಗೆ ಸಿನಿಮಾದಲ್ಲಿ ದುಡಿದಂತ ಪ್ರತಿಯೊಬ್ಬರಿಗೂ ಶುಭಾಶಯಗಳು ಅಲ್ಲಿಗೆ ಹೊಳೆ ಮಾಡ್ನಾಗ ಆಕ್ಚುಲಿ ಕೂಗಿದ್ರಂದ್ರಲ್ಲ ನಮ್ ಕಡೆ ಕೂಗ ಹಂಗಿರಂಗಿಲ್ಲ ಯಾಕೆ ಹೊಡೆ ಒನ್ ಟೂ ತ್ರೀ